ಹಾಯ್ ಫ್ರೆಂಡ್ಸ್, ಇವತ್ತು ಬೆಂಡೆಕಾಯಿ ರೆಸಿಪಿ ನೋಡೋಣ ಬನ್ನಿ. ಒಂದು ಈರುಳ್ಳಿ, ಟಮಾಟಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿನಿ, ಕಟ್ ಮಾಡಿ. ತವೆ ಕಾದಿದೆ, ಬೆಂಡೆಕಾಯಿ ಹಾಕಬೇಕು. ನೋಡಿ ನೋಡಿ ಈ ಥರ ಮಾಡಬೇಕು. ಒಂದು ಚಮಚೆ ಒಳ್ಳೆಣ್ಣೆ ಹಾಕಬೇಕು. ನೋಡಿ ಈ ಥರ ಆಗಬೇಕು. ನೋಡಿ ಈ 3 ಚಮಚ ಎಣ್ಣೆ ಹಾಕತ್ತೀನಿ. ಈರುಳ್ಳಿ ಹಾಕೋಣ. ಈಗ ಟಮಾಟಿ ಹಾಕಬೇಕು. ನೋಡಿ 3 ಚಮಚ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕತ್ತೀನಿ. ಈ ಎಲ್ಲ ಬೆಂಡೆಕಾಯಿ ಹಾಕ್ಬಿಡಬೇಕು. ಸ್ವಾದಾನುಸಾರ ಉಪ್ಪು, ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ನೋಡಿ ರೆಡಿಯಾಗಿದೆ. ಈಗ ಜೋಳದ ರೊಟ್ಟಿ ಮಾಡೋಣಂತ ಬಿಸಿ ನೀರು ಕಾಸೋಕ್ಕೆ ಇಟ್ಟಿದ್ದೀನಿ. ನೋಡಿ ನೀರು ಕಾದಿದೆ, ಜೋಳದ ರೊಟ್ಟಿ ಮಾಡೋಕ್ಕೆ ನೋಡಿ ನೀರು ಹಾಕಿದ್ದೀನಿ, ಬಿಸಿ ನೀರು ಹಿಟ್ಟಿನಲ್ಲಿ. ಈಗ ಮಿಕ್ಸ್ ಮಾಡತ್ತೀನಿ. ನೋಡಿ ಈ ಥರ ನಾದಬೇಕು ಹಿಟ್ಟು. ನೋಡಿ ರೆಡಿಯಾಗಿದೆ ರೊಟ್ಟಿ. ಈ ಥರ ಕೈಯಿಂದ ತಟ್ಟಬೇಕು. ನೋಡಿ ಜೋಳದ ರೊಟ್ಟಿ ಕೈಯಿಂದ ತಟ್ಟಬೇಕು. ನೋಡಿ ಈಗ ತವೆ ಕಾದಿದೆ, ರೊಟ್ಟಿ ಹಾಕೋಣ. ಒಂದು ಕಾಟನ್ ಅರಿವಿಂದ ನೀರು ಹಚ್ಚಬೇಕು. ನೋಡಿ ನೋಡಿ ಈ ಥರ ಮಾಡಬೇಕು. ನೋಡಿ ನೋಡಿ ರೆಡಿಯಾಗಿದೆ. ನೋಡಿ ಈ ಥರ ಬರಬೇಕು ಬೆಂಡೆಕಾಯಿ ಪಲ್ಯ ರೊಟ್ಟಿ.